ನಮ್ಮ ದೇಶದ ರಾಜಕೀಯ ಯಾವ ಹಂತಕ್ಕೆ ಬಂದು ನಿಂತಿದೆ ಅಂದ್ರೆ, ಒಂದು ಕಂಪನಿ ರಾಜ್ಯಕ್ಕೆ ಬಂದ್ರೆ ಅದಕ್ಕೆ ನಾನೇ ಕಾರಣ ಅಂತ ಬೆನ್ನು ತಟ್ಟಿಕೊಳ್ಳಲು ಸಾಲು ಸಾಲು ನಾಯಕರು ನಿಲ್ತಾರೆ. ಆದ್ರೆ ಅದೇ ಕಂಪನಿಯಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ಅಥವಾ ಯಾವ್ದಾದ್ರೂ ಹಗರಣ ಬಯಲಿಗೆ ಬಂದ್ರೆ ಒಬ್ಬನೇ ಒಬ್ಬ ರಾಜಕಾರಣಿ ತುಟಿ ಬಿಚ್ಚುವುದಿಲ್ಲ. ತೈವಾನ್ ಮೂಲದ ಫಾಕ್ಸ್ಕಾನ್ ಹೊಸ ಘಟಕವನ್ನ ಕರ್ನಾಟಕದಲ್ಲಿ ಆರಂಭಿಸುವ ಕುರಿತಂತೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಕ್ರೆಡಿಟ್ ವಾರ್ ಜೋರಾಗಿ ನಡೆದಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಅವರ ಕ್ಯಾಬಿನೆಟ್ ಸಚಿವರ ಕೌಂಟರ್ಗೆ ಬಿಜೆಪಿ ನಾಯಕರು ಕೂಡ ತಿರುಗೇಟನ್ನ ನೀಡಿದ್ದಾರೆ. ಫಾಕ್ಸ್ಕಾನ್ ಘಟಕದ ಆರಂಭದ ಕುರಿತಂತೆ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಅವರ ಸರ್ಕಾರದ ಕೆಲಸಕ್ಕೆ ಶಭಾಷ್ ಎಂದಿದ್ರು. ಇದಕ್ಕೆ ಕೌಂಟರ್ ನೀಡಿದ ಕೇಂದ್ರ ರೈಲ್ವೆ ಖಾತೆಯ ಸಚಿವ ಅಶ್ವಿನಿ ವೈಷ್ಣವ್ ಇದರ ಕ್ರೆಡಿಟ್ ಪ್ರಧಾನಿ ಮೋದಿ ಅವರ ದೂರದೃಷ್ಟಿಯ ಮೇಕ್ ಇನ್ ಇಂಡಿಯಾಗೆ ಸಲ್ಲಬೇಕು ಅಂತ ಹೇಳಿದ್ರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ, ಕೈಗಾರಿಕಾ ಸಚಿವ M B Patil, I T B T ಖಾತೆಯ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ರು. ಮೇಕ್ ಇನ್ ಇಂಡಿಯಾ ನಿಜವಾಗಿಯೂ ಕೂಡ ಯಶಸ್ವಿಯಾಗಿದ್ರೆ ನಮ್ಮ ಸರ್ಕಾರ ಸಾಧಿಸಿದ್ದನ್ನ ಹಲವು ರಾಜ್ಯಗಳಲ್ಲಿ ಬಿಜೆಪಿಯ ಡಬಲ್ ಇಂಜಿನ್ ಸರ್ಕಾರ ಯಾಕೆ ಸಾಧಿಸಲಿಲ್ಲ? ಸಾಧನೆಯನ್ನ ತೋರಿಸಲು ಏನೂ ಇಲ್ಲದಾಗ ಇನ್ನೊಬ್ಬರ ಯಶಸ್ಸನ್ನ ಕದ್ದು ಕ್ರೆಡಿಟ್ ಪಡೆದುಕೊಳ್ಳುವುದು ಸರಿಯೇ ಅಂತ ಸಿದ್ದರಾಮಯ್ಯ ಅಶ್ವಿನಿ ವೈಷ್ಣವ್ ಟ್ವೀಟ್ಗೆ ಪ್ರತಿಕ್ರಿಯಿಸಿದರು. ಯಾವುದೇ ಕೈಗಾರಿಕೆ ಸ್ಥಾಪನೆಗೆ ಮೂಲವಾಗಿ ಬೇಕಾಗಿರುವುದು ಪರಿಸರದ ವ್ಯವಸ್ಥೆ, ಪ್ರತಿಭೆ, ಮೂಲ ಸೌಕರ್ಯಗಳು. ಕರ್ನಾಟಕದಲ್ಲಿ ಎಲ್ಲಾ ವ್ಯವಸ್ಥೆ ಇರೋದ್ರಿಂದಲೇ ಕೈಗಾರಿಕೆಗಳು ರಾಜ್ಯವನ್ನು ಹುಡುಕಿಕೊಂಡು ಬರುತ್ತೇವೆ. ಹೀಗಾಗಿ ಟಾಟಾ, ಮೈಕ್ರಾನ್ ಮುಂತಾದ ಸೆಮಿ ಕಂಡಕ್ಟರ್ ಸಂಸ್ಥೆಗಳಿಗೆ ಯಾಕೆ ನೀವು ಕರ್ನಾಟಕದಲ್ಲಿ ಅವಕಾಶ ಕಲ್ಪಿಸಿಕೊಡಬಾರದು ಅಂತ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಕೂಡ ಪ್ರಶ್ನಿಸಿದರು. ಮುಖ್ಯಮಂತ್ರಿಗಳ ಟ್ವೀಟ್ಗೆ ಅಶ್ವಿನಿ ವೈಷ್ಣವ್ ಕೌಂಟರ್ ಕೊಟ್ಟಿದ್ದು ಇದೇ. ಅವರು ಕೇಂದ್ರ ಸರ್ಕಾರದ ಪಿ ಎಲ್ ಐ ಅಂದ್ರೆ product production linked incentive subsidy ಬಗ್ಗೆ ನಿಮಗೆ ತಿಳಿದಿದೆ. ಫಾಕ್ಸ್ಕಾನ್ ಸಂಸ್ಥೆ ನರೇಂದ್ರ ಮೋದಿ ಸರ್ಕಾರದ ಪಿ ಎಲ್ ಐ ಸ್ಕೀಮ್ ಪಡೆದುಕೊಂಡಿರುವ ಸಂಸ್ಥೆ ಅಂತ ತಿರುಗೇಟನ್ನ ನೀಡಿದ್ದಾರೆ. ಆ ಮೂಲಕ ಫಾಕ್ಸ್ಕಾನ್ ಸಂಸ್ಥೆಯ ಆರಂಭಕ್ಕೆ ಮೋದಿ ಸರ್ಕಾರದ ಕೊಡುಗೆಯನ್ನು ನೆನಪಿಸಿದ್ದಾರೆ. ಈ ಕ್ರೆಡಿಟ್ ವಾರ್ಗೆ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಸಂಸದ ಬಸವರಾಜ ಬೊಮ್ಮಾಯಿ ಕೂಡ ಸೇರ್ಪಡೆಗೊಂಡಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಬೊಮ್ಮಾಯಿ ಅವರು, ತಾವು ಸಿಎಂ ಆಗಿದ್ದ ಅವಧಿಯಲ್ಲಿ ಫಾಕ್ಸ್ಕಾನ್ ಸಂಸ್ಥೆಗೆ ಜಮೀನು ನೀಡಿದ್ದನ್ನ ಮತ್ತು ಎಂಒಯು ನಡೆದಿದ್ದನ್ನ ವಿಡಿಯೋ ಸಮೇತ ಸಿದ್ದರಾಮಯ್ಯ ಮತ್ತು ಸಚಿವರಿಗೆ ತಿರುಗೇಟನ್ನ ನೀಡಿದ್ದಾರೆ. ಈಗ ಪ್ರಶ್ನೆ ಏನು ಉದ್ಭವಿಸುತ್ತಂದ್ರೆ, ಟ್ವೀಟ್ ಮಾಡಿದ್ರೆ ಸತ್ಯ ಬದಲಾಯಿಸಲು ಸಾಧ್ಯವಿಲ್ಲ. ನಾನು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಸಂಸ್ಥೆಯ ಅಧ್ಯಕ್ಷ ಯಂಗ್ ಲಿಯು ಜೊತೆ ಸವಿಸ್ತಾರವಾದ ಮಾತುಕತೆಯ ನಂತರ ಮಾರ್ಚ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಫಾಕ್ಸ್ಕಾನ್ ಜೊತೆ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಮುನ್ನೂರು ಎಕರೆ ಭೂಮಿ ಹಂಚಿಕೆ ಮಾಡಲಾಗಿತ್ತು. ಇದು ಒಂದು ಲಕ್ಷ ಜನರಿಗೆ ಉದ್ಯೋಗ ಸೃಷ್ಟಿಸುವ ನಿರೀಕ್ಷೆಯಲ್ಲಿನ ಹೂಡಿಕೆಯಾಗಿತ್ತು ಅಂತ ಬಸವರಾಜ ಬೊಮ್ಮಾಯಿ ಅವರು ಕೂಡ ತಿರುಗೇಟನ್ನು ಕೊಟ್ಟಿದ್ರು. ಫಾಕ್ಸ್ಕಾನ್ ಸಂಸ್ಥೆಯು ಪ್ರಧಾನಿ ನರೇಂದ್ರ ಮೋದಿ ಪರಿಚಯಿಸಿದ ಪಿ ಎಲ್ ಐ ಯೋಜನೆಯ ಫಲಾನುಭವಿ. ಈ ಯೋಜನೆಯಡಿ ಹದಿನಾಲ್ಕು ಸಾವಿರದ ಅರವತ್ತೈದು ಕೋಟಿ ರೂಪಾಯಿ ಹೂಡಿಕೆಗಳನ್ನು ಆಕರ್ಷಿಸಲಾಗಿದೆ. ಇನ್ನು ಮುಂದಾದರೂ ಕಾಂಗ್ರೆಸ್ನವರು ನಾಟಕ ಮಾಡುವುದನ್ನು ಬಿಟ್ಟು ವಾಸ್ತವಾಂಶವನ್ನು ಒಪ್ಪಿಕೊಳ್ಳಲು ಆರಂಭಿಸುವುದು ಸೂಕ್ತ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಸಚಿವರಿಗೆ ಟ್ವೀಟ್ ಮೂಲಕ ತಿರುಗೇಟನ್ನು ನೀಡಿದ್ದಾರೆ.
ಇವತ್ತಿನ ಚರ್ಚೆ ಈಗ ಫಾಕ್ಸ್ಕಾನ್, ಈ ಸುದ್ದಿ ಇಷ್ಟ ಆಗಿತ್ತು, ಇದರಲ್ಲೆಲ್ಲ ಇಷ್ಟು ಕಾಂಟ್ರವರ್ಸಿ ಆಯ್ತು. ಫಾಕ್ಸ್ಕಾನ್ ತೈವಾನ್ ಮೂಲದ ಕಂಪನಿ ಕರ್ನಾಟಕದಲ್ಲಿ ಲಕ್ಷಾಂತರ ಉದ್ಯೋಗ ಸೃಷ್ಟಿಸ್ತಾ ಇದೆ. ಇದು ಸಂತೋಷದ ವಿಷಯ. ಆದ್ರೆ ಇದರ ಶ್ರೇಯಸ್ಸಿಗಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಬೀದಿಯಲ್ಲಿ ನಿಂತು ಜಗಳವಾಡ್ತಿರೋದು ನೋಡಿದ್ರೆ ನಾಚಿಕೆ ಆಗುತ್ತೆ. ಅಶ್ವಿನಿ ವೈಷ್ಣವ್ ಅವರೇ, ನೀವು ಮೋದಿ ಅವರ ಮೇಕ್ ಇನ್ ಇಂಡಿಯಾ ಮತ್ತು ಪಿ ಎಲ್ ಐ ಸ್ಕೀಮ್ ಬಗ್ಗೆ ಮಾತಾಡ್ತೀರಿ. ಸಿದ್ದರಾಮಯ್ಯ, ನೀವು ರಾಜ್ಯದ ಮೂಲ ಸೌಕರ್ಯ ಮತ್ತು ನಿಮ್ಮ ಸರ್ಕಾರದ ಸಾಧನೆ ಅಂತೀರಿ. ಬೊಮ್ಮಾಯಿ ಅವರೇ, ನೀವು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ O M M O U video ಬಿಡುಗಡೆ ಮಾಡ್ತೀರಿ. ನೀವು ಯಾರಾದ್ರೂ ಒಬ್ರು ಜನರ ಪರವಾಗಿ ಯೋಚನೆ ಮಾಡಿದ್ದೀರಾ? ನಾಯಕರಿಗೆಲ್ರಿಗೂ ನಂದೊಂದು ನೇರ ಪ್ರಶ್ನೆ. ನೀವು ಇವತ್ತು ಐಷಾರಾಮಿ ಕಾರಿನಲ್ಲಿ ಓಡಾಡುತ್ತಾ ಟ್ವಿಟರ್ನಲ್ಲಿ ಕಿತ್ತಾಡುತ್ತಿದ್ದೀರಲ್ಲ, ಆ ಹಣ ಯಾರ್ದು? ಅದು ಪ್ರತಿಯೊಬ್ಬ ಭಾರತೀಯ ಕಟ್ಟುವ ತೆರಿಗೆ ಹಣ. ಜನರು ತೆರಿಗೆ ಕಟ್ತಾ ಇರೋದು ನೀವು ಒಬ್ಬರ ಮೇಲೊಬ್ರು ಕೆಸರೆ ಎರಚು ಕೆಸರೆ ಚಾಟ ಮಾಡ್ಲಿಕ್ಕಲ್ಲ. ನೀವು ನಮ್ಮ ಪ್ರತಿನಿಧಿಗಳು, ನಾವು ನಿಮ್ಮ ಮಾಲೀಕರು. ಭಾರತೀಯರಾದ ನಮಗೆ ಬಿಜೆಪಿ ಗೆದ್ರೆ ಎಷ್ಟು ಸಂತೋಷವೋ, ಕಾಂಗ್ರೆಸ್ ರಾಜ್ಯಕ್ಕೆ ಉದ್ಯೋಗ ತಂದ್ರೆ ಅಷ್ಟೇ ಸಂತೋಷ. ಯಾಕಂದ್ರೆ ಕೆಲಸ ಸಿಗುವುದು ನಮ್ಮ ರಾಜ್ಯದ ಯುವಕರಿಗೆ. ಆದ್ರೆ ನಿಮ್ಮ ಈ ಆಟವನ್ನ ನೋಡಿ ಒಂದು ಒಳ್ಳೆ ಕೆಲಸವಾದ್ರೆ ಕ್ರೆಡಿಟ್ ಪಡೆಯಲು ಮುಗಿಬೀಳ್ತೀರಿ. ಅದೇ ರಾಜ್ಯದಲ್ಲಿ ಯಾವ್ದಾದ್ರು ಹಗರಣವಾದ್ರೆ, ಅಧಿಕಾರಿಗಳ ಮೇಲೆ ದೌರ್ಜನ್ಯವಾದ್ರೆ, ರೈತರು ಸತ್ರೆ ನೀವೆಲ್ಲರೂ ಯಾಕೆ ಮೌನವಾಗಿರ್ತೀರಿ? ಅವತ್ತು ನಿಮ್ಮ ಟ್ವಿಟರ್ ಹ್ಯಾಂಡಲ್ಗಳು ಯಾಕೆ ಲಾಕ್ ಆಗಿರ್ತವೆ? ಪತ್ರಕರ್ತರು ಪ್ರಶ್ನೆ ಕೇಳಿದಾಗ ಯಾಕೆ ಜಾರ್ಕೊಳ್ತೀರಿ? ಫಾಕ್ಸ್ಕಾನ್ ಸಂಸ್ಥೆ ನರೇಂದ್ರ ಮೋದಿ ಅವರ ಪಿ ಎಲ್ ಐ ಯೋಜನೆಯ ಫಲಾನುಭವಿ ಇರಬಹುದು, ಅಥವಾ ಬೊಮ್ಮಾಯಿ ಅವರ ಕಾಲದಲ್ಲಿ ಸಹಿ ಹಾಕಿರಬಹುದು, ಅಥವಾ ಸಿದ್ದರಾಮಯ್ಯ ಅವರ ಕಾಲದಲ್ಲಿ ಜಮೀನು ಹಂಚಿಕೆ ಆಗಿರಬಹುದು. ಆದ್ರೆ ನೆನಪಿನಲ್ಲಿಡಿ, ಈ ಮೂರು ಹಂತಗಳಲ್ಲಿ ಬಳಸಿದ್ದು ಸರ್ಕಾರಿ ವ್ಯವಸ್ಥೆ ಮತ್ತು ಜನರ ಹಣವನ್ನ. ಆದ್ರೆ ನಿಮ್ಮ ಮನೆ ಹಣ ತಂದು ಕೊಟ್ಟಂಗೆ ಮಾಡ್ತಾ ಇದ್ದೀರಾ ಎಲ್ರು. ಒಳ್ಳೇದಾದಾಗ ಕ್ರೆಡಿಟ್ ಪಡೆಯುವಂತಹ ನೀವು ರಾಜ್ಯದ ರಸ್ತೆ ಗುಂಡಿ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಾಗ ಅದಕ್ಕೆ ಯಾರು ಹೊಣೆ ಹೊರ್ತೀರಿ? ನನ್ನ ಸರ್ಕಾರದಲ್ಲಿ ಬಿದ್ದಿಲ್ಲ, ನಿನ್ನ ಸರ್ಕಾರದಲ್ಲಿ ಬಿದ್ದಿಲ್ಲ ಅಂತ ಹೇಳ್ತೀರಿ. ಒಳ್ಳೆ ಕೆಲಸಗಳಿಗೆ ಮಾತ್ರ ನಂದು ನಿಂದು ಅಂತೀರಿ. ಹಗರಣಗಳು ಬಯಲಾದಾಗ ತನಿಖೆ ನಡೆಯಲಿ ಅಂತ ಜಾರಿಕೊಳ್ಳುವ ನೀವು ಇವತ್ತು ಯಾಕೆಷ್ಟು ಆತುರ ಪಡ್ತಾ ಇದ್ದೀರಿ? ನಾವು ಭಾರತೀಯರು ಅಂತ ಒಟ್ಟಾಗಿ ಕೆಲಸ ಮಾಡುವುದು ನಿಮಗೆ ಸಾಧ್ಯ ಇಲ್ವಾ? ಹಾಗಿದ್ರೆ ಕೊನೆಯದಾಗಿ ಒಂದು ಹೇಳ್ತೀನಿ, ಜನರೇ ನೆನಪಿನಲ್ಲಿಡಿ, ಈ ರಾಜಕಾರಣಿಗಳು ಗೆಲ್ಲುವುದು ನಿಮ್ಮ ಮತಗಳಿಂದ, ಸಂಬಳ ಪಡೆಯುವುದು ನಮ್ಮ ತೆರಿಗೆ ಹಣದಿಂದ. ಇವರ ಕ್ರೆಡಿಟ್ ವಾರ್ಗೆ ಮರಳಾಗ್ಬೇಡಿ. ನಮಗೆ ಬೇಕಾಗಿರೋದು ಭಾಷಣದ ಪ್ಯಾಕೇಜ್ ಅಲ್ಲ. ನಮ್ಮ ಮಕ್ಕಳಿಗೆ, ನಮಗೆ, ನಮ್ಮ ಯುವ ಜನತೆಗೆ ಬೇಕಾಗಿರೋದು ಭವಿಷ್ಯವನ್ನ ಕೊಡುವಂತ ಉದ್ಯೋಗದ ಪ್ಯಾಕೇಜ್ ನಮಗೆ, ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಬೇಕಾಗಿದೆ. ಇವರು ಸುಳ್ಳು ಭಾಷಣಗಳು ನಮಗೆ ಬೇಕಾಗಿಲ್ಲ. ಯಾಕಂದ್ರೆ ಇವರೆಲ್ಲರೂ ನಮ್ಮ ಓಟ್ಗಳಿಂದ ಗೆದ್ದು ನಮ್ಮ ತೆರಿಗೆ ಹಣದಲ್ಲಿ ಈ ರೀತಿ ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಈ ಒಂದು ಸುದ್ದಿಯೊಂದಿಗೆ ಈ ಪ್ರೈಮ್ ಟೈಮ್ ಅನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆಯ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೀವಿ, ಒಂದಷ್ಟು ವಿಚಾರಗಳನ್ನ ನಿಮ್ ಜೊತೆ ಚರ್ಚೆ ಮಾಡ್ತೇನೆ.